ಕರ್ನಾಟಕ ಪೊಲೀಸ್ ಅಕಾಡೆಮಿ ಮೈಸೂರು ಹಾಗೂ ಪೊಲೀಸ್ ತರಬೇತಿ ಶಾಲೆ ಸಂಯೋಜನೆಯೊಂದಿಗೆ ಮೈಸೂರಿನ ಕೆಪಿಎ ಹೊಸ ಘಟಕದ ಸಭಾಂಗಣದಲ್ಲಿ ಆಯೋಜಿಸಿದ್ದ ಹೊಸ ಅಪರಾಧ ಕಾನೂನುಗಳ ಅನುಷ್ಠಾನ ಕುರಿತ ಕಾರ್ಯಾಗಾರಕ್ಕೆ ಹಿರಿಯ ನ್ಯಾಯಾಧೀಶರಾದ ದಿನೇಶ್ ಬಿಜಿ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳಾದ Geetha M S, N Nanjaraj Aras, S Venkatesh ಹಾಗೂ ಹಿರಿಯ ಪತ್ರಕರ್ತ ರವಿಕುಮಾರ್ ಉಪಸ್ಥಿತರಿದ್ದರು.
ಮತ್ತು ಸದಸ್ಯ ಕಾರ್ಯದರ್ಶಿಗಳು ಕಾನೂನು.
ಬಹುಶಃ ಅದರಲ್ಲಿ ಏನಾದ್ರು ಬದಲಾವಣೆ ಮಾಡೋಣ ಅಂತ ನಾನು
ಈ ವೇಳೆ ಹಿರಿಯ ನ್ಯಾಯಾಧೀಶರಾದ ದಿನೇಶ್ ಬಿಜಿ ಸುಮಾರು ನೂರ ಐವತ್ತು ವರ್ಷಗಳ ಹಿಂದಿನ ಕಾನೂನುಗಳಾದ ಐಪಿಸಿ, ಸಿಆರ್ಪಿಸಿ, ಸಾಕ್ಷ್ಯ ಕಾಯ್ದೆಗಳನ್ನು ನಾವು ಪಾಲಿಸಿಕೊಂಡು ಬಂದಿದ್ದು, ಹೊಸ ವಿದ್ಯಮಾನಗಳಿಗೆ ಅನುಗುಣವಾಗಿ ಕೆಲವೊಂದು ಮಾರ್ಪಾಡು ಮಾಡಿ ಕೇಂದ್ರ ಸರ್ಕಾರ ಕಾನೂನುಗಳನ್ನು ಜಾರಿಗೆ ತಂದಿದೆ. ಈ ಕಾನೂನುಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ಎಲ್ಲರೂ ಮುಂದಾಗಬೇಕಿದೆ ಎಂದು ತಿಳಿಸಿದರು.
ಇಲ್ಲ, ಅದನ್ನ ಬಹುಶಃ ಅವತ್ತಿನ ಮನಿ ವ್ಯಾಲ್ಯೂ ಇವತ್ತು ಒಂದು ಲಕ್ಷ ಆಗ್ಬೇಕಂತ ಯೋಚನೆ ಮಾಡ್ತಿದ್ದೆ. ಬಟ್ ನೋಡಿದ್ರೆ that has remain intact, ಏನು ಚೇಂಜಸ್ ಆಗಿಲ್ಲ. ನೋಡೋದು ಬಹುಶಃ ಎಂ ಇ ಆಕ್ಟ್ ಅಲ್ಲಿ ಅಮೆಂಡ್ಮೆಂಟ್ಸ್ ಆಗಿರೋದ್ರಿಂದ ಪ್ರಾಬಬಲಿ ಎಂ ಇ ಆಕ್ಟ್, ಯಾಕೆಂದ್ರೆ ಏನ್ ಫೈನ್ ಅಮೌಂಟ್ ತುಂಬಾ ಜಾಸ್ತಿ ಮಾಡಿದ್ರು ಎಂ ಇ ಆಕ್ಟ್ ಅಲ್ಲಿ, ಅದರಿಂದ ಪ್ರಾಬಬಲಿ ಅದನ್ನ ಹಾಗೆ ಬಿಟ್ಟಿರ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.